ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಡಬಲ್ ಟೆನ್ಷನ್ ಟೆನ್ಷನ್. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಶುರುವಾಯ್ತಾ ಮತ್ತೊಂದು ಟೆನ್ಷನ್. ರೆಬೆಲ್ಸ್ಗಳ ತಲೆನೋವಿನ ನಡುವಲ್ಲೇ ವಿಜಯೇಂದ್ರಗೆ ಈಶ್ವರಪ್ಪನ ಟೆನ್ಷನ್ ಶುರುವಾಗಿದೆ. ಈಗ ಕ್ರಾಂತಿವೀರ ಬ್ರಿಗೇಡ್ ಮೂಲಕ Hindu fire brand Eshwarappa re entry ಕೊಟ್ಟಿದ್ದಾರೆ. ಬ್ರಿಗೇಡ್ ಮೂಲಕ ರಾಜ್ಯವ್ಯಾಪಿ ಸಂಚಾರ ಮಾಡೋದಾಗಿ ಹೇಳಿರುವ ಈಶ್ವರಪ್ಪ, ಸರ್ಕಾರ ಹಾಗೂ ವಿಜಯೇಂದ್ರ ವಿರುದ್ಧ ಸಮರದ ಬಗ್ಗೆ ಈಶ್ವರಪ್ಪ ಹಿಂಟ್ ಕೊಟ್ಟಿದ್ದಾರೆ. ಇನ್ನು ಯಡಿಯೂರಪ್ಪ ಕುಟುಂಬದ ವಿರುದ್ಧದ ಅಸಮಾಧಾನ ಹೊಂದಿರೋ ಈಶ್ವರಪ್ಪ ಕ್ರಾಂತಿವೀರ ಬ್ರಿಗೇಡ್ ಮೂಲಕ ವಿಜಯೇಂದ್ರ ವಿರುದ್ಧ ಈಶ್ವರಪ್ಪ ಕೋಲ್ಡ್ ವಾರ್ ಶುರು ಹಚ್ಚಿಕೊಂಡಿದ್ದಾರೆ. ಈಗಾಗಲೇ ರೆಬೆಲ್ಸ್ಗಳ ಬಹಿರಂಗ ಟೀಕೆಯಿಂದ ಬೇಸತ್ತಿರೋ ವಿಜಯೇಂದ್ರ ಹಿಂದೂ ಫೈರ್ ಬ್ರ್ಯಾಂಡ್ಗಳ ಟೆನ್ಷನ್ನಿಂದ ಹೇಗೆ ಪಾರಾಗ್ತಾರೆ ವಿಜಯೇಂದ್ರ ಕಾದ್ ನೋಡಬೇಕಾಗಿದೆ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ತಾರಕಕ್ಕೇರುತ್ತಿದ್ದು, ತಾರಕಕ್ಕೇರಿದ ಬಂಡಾಯ ಸಂಘರ್ಷ ರಾಜ್ಯ ಬಿಜೆಪಿಯಲ್ಲಿ. ವಿಜಯೇಂದ್ರ ವಿರುದ್ಧ ದೆಹಲಿಯಲ್ಲೂ ರೆಬೆಲ್ಸ್ ಬಿಗ್ ಕೇಲ್ ಆಟವಾಡುತ್ತಿದ್ದು, ರಹಸ್ಯವಾಗಿ ಕೇಂದ್ರ ನಾಯಕರೊಂದಿಗೆ ರೆಬೆಲ್ಸ್ ಮಾತುಕತೆ ನಡೆಸಿದ್ದಾರೆ. ಯತ್ನಾಳ್ ಬಣದ ನಾಯಕರಿಂದ ವರಿಷ್ಠರ ಭೇಟಿ ಮತ್ತು ಚರ್ಚೆ ನಡೆಸಲಾಗುತ್ತಿದ್ದು, ಸದ್ದಿಲ್ಲದೆ ಕಾರ್ಯತಂತ್ರ ಹೆಣೆಯುತ್ತಿರೋ ರೆಬೆಲ್ಸ್ ಲೀಡರ್ಸ್. ಇದರ ಮಧ್ಯೆ ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಡಬಲ್ ಟೆನ್ಷನ್ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇತ್ತ ಯತ್ನಾಳ್ ಟೀಮ್ನಿಂದ ಒಂದು ಟೆನ್ಷನ್ ಆದ್ರೆ, ಇತ್ತ ಈಶ್ವರಪ್ಪ ಇಂದ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ರೆಬೆಲ್ಸ್ಗಳ ತಲೆನೋವಿನ ನಡುವಲ್ಲೇ ವಿಜಯೇಂದ್ರಗೆ ಈಶ್ವರಪ್ಪನ ಟೆನ್ಷನ್ ಶುರುವಾಗಿದೆ. ಕ್ರಾಂತಿವೀರ ಬ್ರಿಗೇಡ್ ಮೂಲಕ Hindu fire brand Eshwarappa re entry ಕೊಟ್ಟಿದ್ದಾರೆ. ಆ ಬ್ರಿಗೇಡ್ ಮೂಲಕ ರಾಜ್ಯವ್ಯಾಪಿ ಸಂಚಾರ ಮಾಡೋದಾಗಿ ಹೇಳಿರೋ ಈಶ್ವರಪ್ಪ, ಸರ್ಕಾರ ಹಾಗೂ ವಿಜೇಂದ್ರ ವಿರುದ್ಧ ಸಮರದ ಬಗ್ಗೆ ಈಶ್ವರಪ್ಪ ಹಿಂಟ್ ಕೊಟ್ಟಿದ್ದಾರೆ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಅಸಮಾಧಾನವನ್ನ ಹೊಂದಿರುವಂತಹ ಈಶ್ವರಪ್ಪ ಕ್ರಾಂತಿವೀರ ಬ್ರಿಗೇಡ್ ಮೂಲಕ ಸಂಚಾರ ಮಾಡೋದಾಗಿ, ರೀ ಎಂಟ್ರಿ ಕೊಡೋದಾಗಿ ಮತ್ತೆ ಟೆನ್ಷನ್ ಕೊಟ್ಟಿದ್ದಾರೆ ವಿಜಯೇಂದ್ರ ಅವರಿಗೆ. ಹಿಂದೂ ಫೈರ್ ಬ್ರ್ಯಾಂಡ್ಗಳ ಟೆನ್ಷನ್ನಿಂದ ಹೇಗೆ ಪಾರಾಗ್ತಾರೆ ವಿಜಯೇಂದ್ರ ಕಾದ್ ನೋಡಬೇಕಾಗಿದೆ. ಈಗಾಗಲೇ ರೆಬೆಲ್ಸ್ಗಳ ಬಹಿರಂಗ ಟೀಕೆಯಿಂದ ಬೇಸತ್ತಿರೋ ವಿಜಯೇಂದ್ರ, ಯಡಿಯೂರಪ್ಪ ಕುಟುಂಬದ ವಿರುದ್ಧ ಅಸಮಾಧಾನ ಹೊಂದಿರುವ ಈಶ್ವರಪ್ಪ ಈಗ ಬ್ರಿಗೇಡ್ ಮೂಲಕ ರಾಜ್ಯವ್ಯಾಪಿ ಸಂಚಾರ ಮಾಡೋದಾಗಿ ಹೇಳಿದ್ದಾರೆ. ಕ್ರಾಂತಿವೀರ ಬ್ರಿಗೇಡ್ ಮೂಲಕ Hindu fire brand Eshwarappa re entry ಕೊಡಲಿದ್ದು, ರೆಬೆಲ್ಸ್ಗಳ ತಲೆನೋವಿನ ನಡುವಲ್ಲೇ ವಿಜಯೇಂದ್ರಗೆ ಈಶ್ವರಪ್ಪ ಟೆನ್ಷನ್ ಆಗಿ ಕೂತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಶುರುವಾಯ್ತಾ ಮತ್ತೊಂದು ಟೆನ್ಷನ್.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಡಬಲ್ ಟೆನ್ಷನ್ ಟೆನ್ಷನ್. ಯತ್ನಾಳ್ ಬಣದ ನಾಯಕರಿಂದ ವರಿಷ್ಠರ ಭೇಟಿಯಾಗಿ ಚರ್ಚೆ ನಡೆಸಲಾಗಿತ್ತು. ಸದ್ದಿಲ್ಲದೆ ಕಾರ್ಯತಂತ್ರ ಹೆಣೆಯುತ್ತಿರುವ ರೆಬೆಲ್ಸ್ ಲೀಡರ್ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಜೊತೆ ರೆಬೆಲ್ಸ್ಗಳು ಮಾತುಕತೆ ನಡೆಸಿದ್ರು. ದೆಹಲಿಯಲ್ಲಿ ಜೋಶಿ ಭೇಟಿಯಾಗಿ ನಾಯಕರ ಸಮಾಲೋಚನೆ ನಡೆದಿತ್ತು. ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಬಿವಿ ನಾಯಕ್ ಭೇಟಿಯಾಗಿದ್ರು. ರಾಜ್ಯ ಬಿಜೆಪಿಯೊಳಗಿನ ಆಂತರಿಕ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಕೇಂದ್ರದ ನಾಯಕರು ರಾಜ್ಯದ ಕಡೆ ಗಮನ ಹರಿಸುವಂತೆ ಮನವಿ ಮಾಡಿಕೊಂಡಿದ್ರು ಯತ್ನಾಳ್ ಟೀಮ್. ಇದರ ಮಧ್ಯೆ ಈಗ ವಿಜಯೇಂದ್ರಗೆ ಮತ್ತೊಂದು ಟೆನ್ಷನ್ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಶುರುವಾಗಿದೆ ಡಬಲ್ ಟೆನ್ಷನ್ ಟೆನ್ಷನ್. ರೆಬೆಲ್ಸ್ಗಳ ತಲೆನೋವಿನ ನಡುವಲ್ಲೇ ವಿಜಯೇಂದ್ರಗೆ ಈಶ್ವರಪ್ಪ ಟೆನ್ಷನ್ ಶುರುವಾಗಿದೆ. ಈಗ ಹೆಡ್ಡೇಕ್ ಆಗಿದೆ ರೆಬೆಲ್ಸ್ಗಳ ತಲೆನೋವು. ಕ್ರಾಂತಿವೀರ ಬ್ರಿಗೇಡ್ ಮೂಲಕ Hindu fire brand Eshwarappa re entry ಕೊಡಲಿದ್ದಾರೆ. ಮತ್ತೆ ಆಕ್ಟಿವ್ ಆಗಿದ್ದಾರೆ ರಾಜ್ಯ ರಾಜಕಾರಣದಲ್ಲಿ ಈಶ್ವರಪ್ಪನವರು. ಬ್ರಿಗೇಡ್ ಮೂಲಕ ರಾಜ್ಯವ್ಯಾಪಿ ಸಂಚಾರ ಮಾಡೋದಾಗಿ ಹೇಳಿದ್ದಾರೆ. ಸರ್ಕಾರ ಹಾಗೂ ವಿಜಯೇಂದ್ರ ವಿರುದ್ಧ ಸಮರದ ಹಿಂಟ್ ಕೊಟ್ರ ಈಶ್ವರಪ್ಪ ಅಂತ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಅಸಮಾಧಾನ ಹೊಂದಿರುವ ಈಶ್ವರಪ್ಪ ರಾಜ್ಯವ್ಯಾಪಿ ಸಂಚಾರವನ್ನ ಮಾಡುವುದಾಗಿ ಹೇಳಿದ್ದಾರೆ. ಇನ್ನು ಈಗಾಗಲೇ ರೆಬೆಲ್ಸ್ಗಳ ಬಹಿರಂಗ ಟೀಕೆಯಿಂದ ವಿಜಯೇಂದ್ರ ಬೇಸತ್ತಿದ್ದಾರೆ. ಹಿಂದೂ ಫೈರ್ ಬ್ರ್ಯಾಂಡ್ಗಳ ಟೆನ್ಷನ್ನಿಂದ ಹೇಗೆ ಪಾರಾಗ್ತಾರೆ ವಿಜಯೇಂದ್ರ, ಕಾದು ನೋಡಬೇಕಾಗಿದೆ.